S, Gajarama cinema February ಏಳಕ್ಕೆ ರಿಲೀಸ್ ಆಗ್ತಾ ಇದೆ. ನನ್ನ ಜೊತೆ ಡೈರೆಕ್ಟರ್ ಸುನೀಲ್ ಅವರಿದ್ದಾರೆ. ಇವರಿಗೆ ರಾಗಿಣಿ ಮೇಡಮ್ ಅಂದರೆ ತುಂಬ ಇಷ್ಟ. ಅದಕ್ಕೆ ಅವರಿಗೆ ಸಾರಾಯಿ ಶಾಂತಮ್ಮ ಅಂತ ಹೇಳಿ ಭರ್ಜರಿಗೆ ಸ್ಟೆಪ್ ಹಾಕ್ಸ್ಬಿಟ್ಟಿದ್ದಾರೆ. ನನ್ನ ಜೊತೆ ಸುನೀಲ್ ಕುಮಾರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ ಮೇಡಮ್?
ನಾನು ಕೂಡ ಸೂಪರ್ ಆಗಿದ್ದೀನಿ. ಗಜರಾಮ ಅನ್ನೋ ಒಂದು ಅದ್ಭುತ ಸಿನಿಮಾನ ಕೊಟ್ಟಿದ್ದೀರಾ. ಎಷ್ಟು ಖುಷಿ ಇದೆ, ಫೆಬ್ರವರಿ ಏಳಕ್ಕೆ ರಿಲೀಸ್ ಆಗ್ತಾ ಇದೆ. ಹೇಗೆ ಈ ಒಂದು ಡೈರೆಕ್ಟರ್ ಆಗಬೇಕನ್ನೋ ಕನಸು ಆ್ಯಂಡ್ ಈ ಕತೆ, ಇದರ ಬಗ್ಗೆ ಎಲ್ಲ ಮಾತಾಡೋದಾದರೆ?
ಡೈರೆಕ್ಟರ್ ಆಗಬೇಕು ಅನ್ನೋ ಕನಸು ಭಾಳ ವರ್ಷಗಳಿಂದ ಇದೆ, ಅದಕ್ಕಾಗಿಯೇ ಶ್ರಮ ಪಟ್ಟಿದ್ದೆ. ಅದೀಗ ನಮ್ಮ ನರಸಿಂಹಣ್ಣನಿಂದ ಎಲ್ಲ ಕೂಡಿ ಬಂದಿದೆ.
ಓಕೆ ಓಕೆ ಅಂದರೆ ಇದು ಹೇಗೆ ಈಗ ಸಡನ್ನಾಗಿ ಬಂದು ಎಲ್ಲರನ್ನ ಪಳಗಿಸೋದು, ಡೈರೆಕ್ಟರ್ ಅಂತಂದರೆ ಅಷ್ಟು ಈಸಿ ಇಲ್ಲ.
ಸೊ ಭಾಳ ಖುಷಿ ಇದ್ದೀನಿ ಮೇಡಮ್.
ಇಡೀ ಎಲ್ಲ ಸೆಟ್ಟಲ್ಲಿರೋ ಪ್ರತಿಯೊಬ್ಬರನ್ನು ಕೂಡ ನೀವು ನಿಮ್ಮ ಅಂಡರಲ್ಲೇ ಇರ್ತಾರೆ, ನೀವು ಹೇಳಂಗೆ ಇರುತ್ತೆ. ಆ ಜರ್ನಿ ಬಗ್ಗೆ ಎಲ್ಲ ಹೇಳಿ ಸರ್. ಇಡೀ ಗಜರಾಮ ಜರ್ನಿ ಅಂತ ಬಂದಾಗ ಏನೆಲ್ಲ ನೆನಪಾಗುತ್ತೆ ನಿಮಗೆ ಅಂತ?
ಮೊದಲನೇದಾಗಿ ನಮ್ಮ ಪ್ರೊಡಕ್ಷನ್ ಹೌಸ್ ಮೇಡಮ್, ನಮ್ಮ ಕಾಶಣ್ಣ ಇರ್ಬೋದು, ಮಲ್ ನಮ್ಮ ಜೇವಿಯರ್ ಸರ್ ಇರ್ಬೋದು, ನಮ್ಮ ನರಸಿಂಹಣ್ಣ ಇರ್ಬೋದು, ಇವ್ರ ಸಪೋರ್ಟ್ ಇಲ್ಲದೆ ಇಷ್ಟು ಆರ್ಟಿಸ್ಟ್ಗಳ್ನ ಇಟ್ಕೊಂಡು ಬ್ಯಾಲೆನ್ಸ್ ಮಾಡೋದು ಭಾಳ ಕಷ್ಟ ಇತ್ತು.
ಹ್ಞೂ ಹ್ಞೂ
ಸೊ ಅವ್ರ ಸಪೋರ್ಟ್ ಎಲ್ಲ ಸಿಕ್ಕಿದ್ದಕ್ಕೆ ನೀಟಾಗಿ ಎಲ್ಲ ಕೂಡಿ ಬಂತು, ಎಲ್ಲ ನೀಟಾಗಿ ಆಯಿತು ಮೇಡಮ್.
ಹ್ಞೂ ಓಕೆ, ಯಾಕೆ ರಾಗಿಣಿ ಅವರಂದರೆ ತುಂಬ ಇಷ್ಟ ನಿಮಗೆ ಅಂತ ಹೇಳಿ ಅವರನ್ನು ಬೇರೆ ಸ್ಟೆಪ್ ಹಾಕ್ಸಿದ್ದೀರಾ? ಅಷ್ಟು ಆಸೆ, ಅಷ್ಟು ಲವ್ ಯಾಕೆ ಅಂತ?
ಅವರು ನಮ್ಮ ಸೀನಿಯರ್ ಆರ್ಟಿಸ್ಟು.
ಹ್ಞೂ
ನಾನು ಸ್ಕೂಲ್ ಡೇಸಲ್ಲಿ ಇದ್ದಾಗಿಂದ ಅವ್ರ ಸಿನಿಮಾಗಳು ನೋಡ್ಕೊಂಬಂದಿದ್ದೀನಿ.
ಹ್ಞೂ
ಹಾಗಾಗಿ ರಾಗಿಣಿ ಮೇಡಮ್ ನಂಗೆ ಭಾಳ ಇಷ್ಟ,
ಅದೇ ಅವ್ರನ್ನ ಹತ್ರದಿಂದ ನೋಡಿದ್ದು, ಮೀಟ್ ಮಾಡಿದ್ದು, ನಮ್ಮ ಸಿನಿಮಾದಲ್ಲಿ ಕುಣಿಸಿದ್ದೀನಪ್ಪ ಅನ್ನೋ ಒಂದು ಖುಷಿ ಹಂಡ್ರೆಡ್ ಪರ್ಸೆಂಟ್ ನಿಮಗಿರುತ್ತೆ. ಆ ಖುಷಿಯನ್ನು ಹಂಚ್ಕೊಳ್ಳಿ.
ಭಾಳ ಖುಷಿ ಇದೆ ಮೇಡಮ್.
ಹಾಂ ಹಾಂ
ಬಟ್ ಎಲ್ಲೂ ಮೀಟ್ ಮಾಡಿರಲಿಲ್ಲ. ಸೊ ಈ ಸಿನಿಮಾ ಮುಖಾಂತರ ಅದು ಆಗಿ ಬಂತು.
ಹಾಂ ಅವ್ರಿಗೆ ಹೇಳಿದ್ರ ನನಗೆ ನೀವಂದರೆ ತುಂಬ ಇಷ್ಟ ಅಂತ?
<laughs> ಇಲ್ಲ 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 ಮೇಡಮ್.
ಹೇಳಿ, ಹೇಳಬೇಕಲ್ಲ ಸರ್ ನೀವು. ಇವರು ನೀವೇನಂದರೆ ಕೆಲಸ ಮಾತಾಡಲಿ, ನಾನು ಮಾತಾಡಲ್ಲ ಅನ್ನೋ ಥರ ಒಂದು ವ್ಯಕ್ತಿತ್ವ ಇರುವಂತಹ ಡೈರೆಕ್ಟರ್ ಅಂತ ಅನಿಸುತ್ತೆ. ಫೆಬ್ರವರಿ ಏಳಕ್ಕೆ ರಿಲೀಸ್ ಆಗ್ತಾಯಿದೆ ಸಿನಿಮಾ, ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ ಅಂತ ನಿಮ್ಮ ಕಡೆಯಿಂದ ಮನವಿ ಮಾಡಿ.
ಇದೇ ಫೆಬ್ರವರಿ ಏಳನೇ ತಾರೀಕು ನಮ್ಮ ಗಜರಾಮ ಸಿನಿಮಾ ರಿಲೀಸ್ ಆಗ್ತಿದೆ. ಎಂಟೈರ್ ಕರ್ನಾಟಕದಾದ್ಯಂತ ರಿಲೀಸ್ ಆಗ್ತಿದೆ. ಎಲ್ಲರೂ ನಿಮ್ಮ ನಿಮ್ಮ ಹತ್ತಿರ ಚಿತ್ರಮಂದಿರಗಳಲ್ಲಿ ಬಂದು ನೋಡಿ ನಮ್ಮನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತೀನಿ.
Yes sir, thank you so much and all the best.
Thank you madam.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.